ಅಪ್ಪುವಿನ ಇಷ್ಟದಂತೆ ಅಭಿಮಾನಿಗಳಿಗೆ ಅನ್ನದಾಸೋಹ ಏರ್ಪಡಿಸಿದ್ದ ಡಾಕ್ಟರ್ ರಾಜ್ ಪುನೀತ್ ಅಭಿಮಾನಿಗಳು. ಭೂಮಿಯನ್ನ ಬಿಟ್ಟು ಆಕಾಶದಲ್ಲಿ ಇರುವ ಭಗವಂತ ಅಪ್ಪುವಿಗೆ 50ನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮಾಚರಣೆ ಮಾಡಿದ ಅಭಿಮಾನಿ ದೇವರುಗಳು. ಪಟ್ಟಣದ ಎಸ್ಎಸ್ಆರ್ ವೃತ್ತದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಮತ್ತು ಬಸ್ ಸ್ಟಾಂಡ್ ಗೆಳೆಯರ ಅಭಿಮಾನಿ ಬಳಗದ ವತಿಯಿಂದ ಏರ್ಪಡಿಸಿದ್ದ ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಪುಟ್ಟ ಅಭಿಮಾನಿಗಳಿಂದ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಮಾಡಿ, ಪೂಜೆ ಸಲ್ಲಿಸಿ, ಕೇಕ್ ಕತ್ತರಿಸಿ, ವಿಶೇಷ ಪ್ರಸಾದ ವಿನಿಯೋಗವನ್ನ ಮಾಡಿ ನೆಚ್ಚಿನ ನಟನ ಹುಟ್ಟುಹಬ್ಬ ಸಂಭ್ರಮ ಆಚರಿಸಿದ ಅಪ್ಪು ಅಭಿಮಾನಿ ಬಳಗ. ನಂತರ ಪಟ್ಟಣ ಪಂಚಾಯಿತಿ ಮುಂಭಾಗದ ಅಪ್ಪು 50ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಏರ್ಪಡಿಸಿದ್ದ ವಿಶೇಷ ನೃತ್ಯ ಕಾರ್ಯಕ್ರಮದಲ್ಲಿ ಪುಟಾಣಿ ಮಕ್ಕಳು ಪುನೀತ್ ರಾಜ್ಕುಮಾರ್ ಅವರ ಚಿತ್ರದ ಕೆಲವು ಗೀತೆಗಳಿಗೆ ಕುಣಿದು ಕುಪ್ಪಳಿಸಿದ್ದು ನೋಡುಗರ ಕಣ್ಮನ ಸೆಳೆಯಿತು. ನಮ್ಮ ವಾಹಿನಿ ಕಡೆಯಿಂದಲೂ ಕನ್ನಡ ಚಿತ್ರರಂಗ ಎಂದೂ ಮರೆಯದ ಕನ್ನಡ ಕುವರ ಪುನೀತ್ ರಾಜ್ಕುಮಾರ್ ಅವರಿಗೆ 50ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು.
ರಾಜ್ಕುಮಾರ್ ಅವರು ಎಲ್ಲೂ ಹೋಗಿಲ್ಲ, ನಮ್ಮೆಲ್ಲರ ಹೃದಯದಲ್ಲಿದ್ದಾರೆ. ಅವರು ಮಾಡಿದಂತಹ ಕನ್ನಡ ಸೇವೆ, ಅವರು ಕೊಟ್ಟಂತಹ ಅದ್ದೂರಿ ಚಿತ್ರಗಳು ಹಾಗೂ ಅವರು ಗೊತ್ತಿಲ್ಲದೆ ಮಾಡಿದಂತಹ ಒಂದು ಸೇವೆ ಹಾಗೂ ದಾನ, ಇದು ನಮ್ಮ ಕನ್ನಡಿಗರ ಹೃದಯದಲ್ಲಿದೆ. ಪಕ್ಕದ ರಾಜ್ಯದಲ್ಲೂ ಸಹ ಇದು ಪ್ರಸರಿಸ್ತಾ ಇದೆ. ಇಂತಹ ನಮ್ಮ ಪಟ್ಟಣ ಪಂಚಾಯತಿಯ ಮುಖ್ಯಾಧಿಕಾರಿ ಉಮೇಶ್ ಅವರು ಅದ್ದೂರಿಯಾಗಿ ಆಚರಿಸ್ತಾ ಇದ್ದಾರೆ. ಎಲ್ಲ ನಮ್ಮ ಸಹೃದಯ ಕೊರಟಗೆರೆಯ ನಾಗರಿಕರು ಹಾಗೂ ರಾಜಣ್ಣ ಅವರು, ನಮ್ಮ ಶಿವಾನಂದ ಅವರು, ಚಿಕ್ಕಿಯವರು ಹಾಗೂ ಕೆಬಿ ಲೋಕೇಶ್ ಅವರು, ನಮ್ಮ ಮೋಹನ್ ಅವರು, ನಮ್ಮ ಮಂಜಣ್ಣವರು, ನಮ್ಮ ಬಸ್ ಸ್ಟ್ಯಾಂಡ್ ನ ಹಿರಿಯ ಏಜೆಂಟರು ನಮ್ಮ ಮಂಜಣ್ಣವರು, ಅದೇ ರೀತಿಯಾಗಿ ರಮೇಶ್ ಅಣ್ಣವರು ಎಲ್ಲರೂ ಸಹ ಈ ಒಂದು ಪುನೀತ್ ರಾಜ್ರವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸ್ತಾ ಇದ್ದಾರೆ. ಈಗಾಗಲೇ ಎಲ್ಲ ನಮ್ಮ ಸನ್ನ ಪಡಿಬೇಕು.